ಸುರಕ್ಷಿತ ಕೈಗಳಲ್ಲಿದ್ದೀರಾ. ಅದರಲ್ಲೂ ನಮ್ಮ ಕೊಪ್ಪಳ ಜಿಲ್ಲೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ವೆಂಕಟಪ್ಪ ನಾಯಕ್ ಇರ್ಬೇಕಲ್ಲ ಇಲ್ಲಿ, ಹಾ ಹಾ ಒಳ್ಳೆ ಒಳ್ಳೆ ಅಧಿಕಾರಿಗಳಿದ್ದಾರೆ. ಅವರೆಲ್ಲ ಕೇಳಿನ ಎಲ್ಲ ಹೆಸರು. ಸೊ ಅವ್ರಿಗೆ ಬೆಂಬಲ ಕೊಡಿ, ಸಣ್ಣ ಪುಟ್ಟ ಆದಾಗ ಹೇಳ್ರಿ. ನೀವು ಪೊಲೀಸ್ ಆಗಿ ಅವ್ರ ಕೆಲಸ ತಗೊಳ್ಳೋದು ಒಂದು ಹೇಳಿ ಮುಗಿಸ್ಬಿಡ್ತೇನೆ. ನಾನು ಹೆಂಗ್ ಶುರು ಮಾಡೀನಿ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಒಂದೊಂದು ಟೀಮ್ ಮಾಡೋದು, ಪೊಲೀಸ್ ಠಾಣೆಗಳಿಗೆ ಕಳ್ಸೋದು. ಸರ್ FIR ಅಂದ್ರೆ ನಮ್ಗೆ ಹೇಳ್ರಿ ಸರ್, ಬಂದೂಕ್ ಅಂದ್ರೆ ಏನ್ ಸರ್ ಅದು ಹೇಳ್ರಿ, ಅರೆಸ್ಟ್ ಯಾಕೆ ಮಾಡ್ತೀರಿ ಹೇಳ್ರಿ, ಅರ್ಜಿ ವಿಚಾರಣೆಗೆ ಎಷ್ಟು ದಿವಸ ತಗೊಳ್ತೀರಿ ಹೇಳ್ರಿ. ತೆರೆದ ಮನೆ ಕಾರ್ಯಕ್ರಮ ಅನ್ನೋದ್ರಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ ನುಗ್ತಾ ಇರ್ಬೇಕು ನೀವು. ಸರ್ ನಮಗೂ ಹೇಳ್ರಿ ಸರ್ ಅಂತ. ಪೊಲೀಸ್ ಸ್ಟೇಷನ್ ಅಂದ್ರೆ ಮಾರು ದೂರ ಓಡಬೇಡಿ, ಮಾರು ದೂರ ಓಡಬೇಡಿ. ಹಾಗಾಗಿ ನಾವು ಸರ್ಕಾರಿ ಶಾಲೆಗಳಲ್ಲಿ ವಾಸ್ತವ್ಯ ಮಾಡ್ತೇನೆ, ಹುಡುಗರ ಜೊತೆ ಆಟ ಆಡ್ತೀವಿ. ಪೊಲೀಸರಂತಂದ್ರ ನ್ಯಾಯ, ನೀತಿ, ಸಂವಿಧಾನದ ರಕ್ಷಣೆಗೆ, ಜನರ ರಕ್ಷಣೆಗಾಗೇ ಇದೀವಿ. ನಮಗ್ ಕೊಡೋ ಸಂಬಳ ನಿಮ್ ತಂದೆ ತಾಯಿಗಳ ಬೆವರಿನಿಂದ ಕಟ್ಟೋ ಟ್ಯಾಕ್ಸ್ ನಿಂದ ಅನ್ನೋದನ್ನ ಎಲ್ಲರಿಗೂ ಹೇಳಿದ್ವಿ ಅಂದ್ರ ಅದು ಮ್ಯೂಚುವಲ್ ಬಾಂಡಿಂಗ್ ಆಗತ್ತ. ನನ್ನ ಜಿಲ್ಲೆಯಲ್ಲಿ ನಾ ಬಂದೋಬಸ್ತಿಗೆ ಹೋಗಂಗಿಲ್ಲ, 100 ಜನ ಹುಡುಗರನ್ನ ಕರಿತೀನಿ, ಅವ್ರನ್ನ ನಿಲ್ಲಿಸ್ಬಿಡ್ತೀನಿ ಎಡಕ್ಕ ಬಲಕ್ಕ ಮಾಡಲೇ ಬಂದೋಬಸ್ತ. ಸೀರಿಯಸ್ಲಿ ಬೇಕಾದ್ರೆ ನೀವು ಒಂದ್ಸಾರಿ ಬರ್ರಿ ಬೇಕಾರೆ, ಅಲ್ಲಿ ನಾನು ಏನೂ ಮಾಡಲ್ಲ ನೋಡ್ರಪ್ಪ. ಏ ನಿಂದಿದು ಜವಾಬ್ದಾರಿ, ನಿಂದಿದು ಜವಾಬ್ದಾರಿ. ನಮ್ಮ ಪೊಲೀಸರು ಆರಾಮ್ಸೆ ಕೂತ್ಕೊಂಡು ಟೀ ಕುಡಿಯೋದು, ಸಾಹೇಬ್ ಅದ ಬಿಡ ಅಂತೇಳಿ. ಎಷ್ಟೋ ಸಾರಿ ಆ ಹೆಸರಿನ ಮೇಲೆ ನಡೆದೋಗುತ್ತೆ. ಬಟ್ ಆ ಹೆಸರು ತಗೊಳ್ಳೋದೈತಲ್ಲ, ಆ ಹೆಸರು ಉಳಿಸ್ಕೊಳ್ಳೋದೈತಲ್ಲ, ಎಲ್ಲ ಖಾಲಿ ಆಗತ್ರಿ. ಟೈಮು, ಎನರ್ಜಿ, ನಮ್ಮ ಪೇಷನ್ಸು. ರಾತ್ರಿ 12 ಗಂಟೆಗೆ ಫೋನ್ ಹಚ್ಚಿ ಹೇಳ್ತಾರ, ಸರ ರವಿಚರಣ್ ಅವ್ರನ್ರಿ? ಹ್ಞೂನಪ್ಪ ಹೇಳ. ಆರಾಮಿರ್ರಿ ಸರ, ನಿಮ್ಮಂಥವ್ರು ಇರ್ಬೇಕ. ಫುಲ್ ಟೈಟ್ ಆಗಿರ್ತಾನ ಆ ಕಡೆ ಅವ, ಏನು ಅನ್ನಕ ಬರಲ್ಲಲ್ಲ. ಆಯ್ತಪ್ಪ, ನಿಮ್ಮ ಆಶೀರ್ವಾದ ಇರ್ಲಿ. ನಮ್ಮ ಊರಿಗೆ ಬಂದಾಗ ನಮ್ಮ ಮನೆಗೆ ಬರ್ಬೇಕು ಸರ್ ಮತ್ತೆ. ಆಯ್ತಣ್ಣ ಬರ್ತೇನೆ. ಸಮಾಧಾನ, ಸಮಾಧಾನವಾಗಿ ಅಭಿಮಾನದಿಂದ ಫೋನ್ ಮಾಡ್ತಾರ, ನಿರ್ಲಕ್ಷ್ಯ ಮಾಡಬಾರ್ದು. ಸೊ ಆದ್ದರಿಂದ ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಇರಲಿ. ನೀವು ಪೊಲೀಸ್ ಅಧಿಕಾರಿಗಳಾಗಿ, IPS ಅಧಿಕಾರಿಗಳಾಗಿ, IAS ಅಧಿಕಾರಿಗಳಾಗಿ, DC ಮನೆ ನೋಡಿದಿರಾ? ಇಲ್ಲಿ ಹೋಗ್ಬೇಕಾದ್ರೆ ಒಂದ್ಸಾರಿ ನೋಡ್ಕೊಂಡು ಹೋಗಿ. SP ಮನೆ ನೋಡಿದೀರಾ? ಒಂದ್ಸಾರಿ ನೋಡ್ಕೊಂಡು ಹೋಗಿ. DC SP ಅಂತಂತಂದ್ರೆ ಈ ಜಿಲ್ಲೆಯ ತಂದೆ ತಾಯಿ ಇದ್ದಂಗೆ. ಒಬ್ಬ ಒಳ್ಳೆ ಅಧಿಕಾರಿ ಬಂದ್ಬಿಟ್ರೆ ಇಡೀ ಬದುಕನ್ನೇ ಬದಲಾಯಿಸಿಬಿಡ್ಬೋದು. ಹಿಂದೆ ಜಮೀನಿಲ್ದವ್ರಿಗೆ ಜಮೀನು ಯಾರು ಕೊಡ್ತಾ ಇದ್ರು? ಅರವಟ್ಟೆಗಳನ್ನ ಯಾರು ಕಟ್ಟಿಸ್ತಾ ಇದ್ರು? ಶಾಲೆ, ಕಾಲೇಜು, ದೇವಸ್ಥಾನಗಳನ್ನ ಯಾರು ನಿರ್ಮಾಣ ಮಾಡ್ತಾ ಇದ್ರು? ರಕ್ಷಣೆ ಜವಾಬ್ದಾರಿ ಯಾರಿಗಿತ್ತು? ಮಹಾರಾಜರಿಗಿತ್ತು. ಆ ಕೆಲಸವನ್ನ ಜಿಲ್ಲಾಧಿಕಾರಿ, ಜಿಲ್ಲಾ ವರಿಷ್ಠಾಧಿಕಾರಿ ಮಾಡ್ತಾರೆ. ಸೊ ಆ ಕನಸುಗಳನ್ನ ಮಕ್ಕಳಿಗೆ ಬಿತ್ತೆ, ಮನೆಯಲ್ಲಿ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗ್ಲಿ, ಕೃಷಿಕರ ಹೊರಬರಲಿ, ಒಟ್ಟಾರೆ ಒಳ್ಳೆ ವ್ಯಕ್ತಿತ್ವ ಹೊಂದಿದ ವ್ಯಕ್ತಿಗಳು ನಮ್ಮ ಕೊಪ್ಪಳದಲ್ಲಿ, ನಮ್ಮ ಈ ಭಾಗದಲ್ಲಿ ಗವಿಮಠದ ಆಶೀರ್ವಾದದಿಂದ, ದಾಸೋಹದಿಂದ, ಶ್ರೀಗಳ ಶ್ರೀರಕ್ಷೆಯಲ್ಲಿ ಬರ್ತಾರೆ ಅನ್ನೋ ನಂಬಿಕೆ ನಮಗಂತೂ ಇದೆ.
ಶುಭವಾಗ್ಲಿ ಎಲ್ಲರಿಗೂ, ಒಳ್ಳೇದಾಗ್ಲಿ. ಈ ಸಂಕ್ರಾಂತಿ ಅಜ್ಜನ ಜಾತ್ರೆ ಪ್ರತಿ ಮನೆಯಲ್ಲೂ ಒಂದು ಒಳ್ಳೆ ಸಂಕಲ್ಪಕ್ಕೆ ನಾಂದಿ ಹಾಡ್ಲಿ. ಎಲ್ಲರಲ್ಲೂ ಕೂಡ ಹಸನ್ಮುಖಿಗಳಾಗಿ ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡ್ತಕ್ಕಂಥ ಕ್ರಿಯೆ ಆ ಭಗವಂತನ ಆಶೀರ್ವಾದದಿಂದ ಆಗಲಿ ಅಂತ ಹರಸಿ ನನ್ನ ಮಾತನ್ನ ಇಲ್ಲಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.